Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ Shruthi niranjan. ಇವತ್ತೊಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಏನಪ್ಪ ಅಂತ ಅಂದರೆ ಇದು ಸಂಡೇ ವ್ಲಾಗ್ ಆಗಿರುತ್ತೆ. ನಾವಿವತ್ತೊಂದು ಲಾಂಗ್ ಡ್ರೈವ್ ಥರ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಸ್ಯಾಟರ್ಡೇ ಈವ್ನಿಂಗೇ ಹೋಗೋಣ ಅಂತ ಪ್ಲ್ಯಾನ್ ಇತ್ತು, ಬಟ್ ಆಗಲಿಲ್ಲ, ವರ್ಕ್ ಇದರ ಇರೋದ್ರಿಂದ. ಸೊ ಹಾಗಾಗಿ ಸಂಡೇ ಮಾರ್ನಿಂಗೇ ಎದ್ದು ಹೋಗೋಣ ಅಂತ ಹೇಳ್ಬಿಟ್ಟು ಬ್ಯಾಂಗ್ಳೂರಿಂದ ಹೋಗ್ತಾ ಇದ್ದೀವಿ. ಸ್ಯಾಟರ್ಡೇ ಈವ್ನಿಂಗೇ ನಾವು ಬ್ಯಾಂಗ್ಳೂರ್ಗೆ ಹೋಗಿದ್ವಿ. ಪಾಪುನ ಅಮ್ಮನ ಹತ್ರ ಬಿಟ್ಬಿಟ್ಟು ಹೋಗೋಣ ಅಂತ, ಯಾಕೆಂದರೆ ಅವನ್ನ ಕರ್ಕೊಂಡು ಈ ಬಿಸಿಲಲ್ಲಿ ಟ್ರಾವೆಲ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾವಿಬ್ಬರೇ ಹೋಗಿ ಬರೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಫಸ್ಟು ಮೇಲ್ಕೋಟೆಗೆ ಹೋಗಿ ಮೇಲ್ಕೋಟೆಯಿಂದ ಚಾಮುಂಡಿ ಬೆಟ್ಟ ಎಲ್ಲ ನೋಡಿಕೊಂಡು ಟೈಮ್ ಇದ್ದರೆ ಹಂಗೆ ಸ್ವಲ್ಪ ಸುತ್ತಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಸಡನ್ ಪ್ಲ್ಯಾನ್ ಮಾಡ್ಕೊಂಡಿದ್ದು, ಯಾವಾಗೂ ಮನೆ ವರ್ಕ್ ಅಂತ ಪ್ರೆಷರಲ್ಲೇ ಇರ್ತೀವಿ. ಸೊ ಸ್ವಲ್ಪ ಚೇಂಜಸ್ ಇರಲಿ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ಎದ್ದು ಹೋಗ್ತಾ ಇರೋದ್ರಿಂದ ಎಲ್ಲ ಸ್ವಲ್ಪ ಇನ್ನೂ ಮಂಜು ಹಾಗೆ ಸುರಿತಾನೇ ಇತ್ತು, ರೋಡ್ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಸೊ ಹಾಗೆ ಬೈಕಲ್ಲೇ ಹೋಗ್ತಾ ಇದ್ವಿ, ನನ್ನ ಬೈಕಲ್ಲೇ ಹೋಗ್ತಾ ಇದ್ದೀವಿ. ಹೇಗಿದ್ರು ಹೊಸ ಬೈಕ್ ತೊಗೊಂಡಿದ್ದೀವಲ್ಲ, ಸೊ ಮೈಲೇಜ್ ಎಲ್ಲ ಚೆನ್ನಾಗೇ ಕೊಡುತ್ತೆ. ಹಾಗಾಗಿ ನನ್ನ ಬೈಕಲ್ಲೇ ಹೋಗೋಣ. ಇಬ್ಬರು ಒಂದು ಸೈಡು ಅವ್ರು ಓಡಿಸಿದ್ರೆ ಇನ್ನೊಂದು ಸೈಡ್ ನಾನು ಓಡಿಸ್ಬೋದಲ್ಲ ನನ್ನ ಬೈಕಾದರೆ ಅಂತ ಹೇಳ್ಬಿಟ್ಟು ನಮ್ಮ ಬೈಕಲ್ಲೇ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಫುಲ್ಲು ಚಳಿ ಇದೆ ಬೆಳಗ್ಗೆನೆ, ಬಟ್ ಆಮೇಲೆ ಬಿಸಿಲಾಗುತ್ತಲ್ಲ ಅಂದ್ಬಿಟ್ಟು ನಾವೇನು ಕವರ್ ಮಾಡ್ಕೊಂಡು ಹೋಗ್ತಾ ಇಲ್ಲ. ಸೊ ಹೋಗ್ತಾ ಆನ್ the way ಹಾಗೆ ರೋಡಲ್ಲಿ ಕಾಫಿ ಕುಡಿಯೋದಕ್ಕೆ ನಿಲ್ಸಿದ್ವಿ. ಬೆಳಗ್ಗೆ ಬೆಳಗ್ಗೆ ಮನೆ ಬಿಟ್ವಲ್ಲ, ಸೊ ಮನೇಲೇನು ಕಾಫಿ ಕುಡಿಲಿಲ್ಲ. ಹೋಗ್ತಾ ಆನ್ the way ಹಾಗೆ ರೋಡಲ್ಲಿ ಮದ್ದೂರ್ ಹತ್ರ ಅನ್ಸುತ್ತೆ ಇದು, ಅಲ್ಲಿ ಕಾಫಿ ಶಾಪ್ ಹತ್ರ ಸ್ಟಾಪ್ ಮಾಡಿದ್ವಿ ಕಾಫಿ ಕುಡಿಯೋಣ ಅಂತ. ಅಷ್ಟು ದೂರ ಬರೋಷ್ಟರಲ್ಲೇ ತಲೆನೋವು ಬಂದ್ಬಿಡ್ತು, ಹೆಂಗಪ್ಪ ಇನ್ನೂ ಲಾಂಗ್ ಇದೆ ಡ್ರೈವಿಂಗೆಲ್ಲ. ಸೊ ಅದೊಂಥರ ಅನ್ನಿಸ್ತಾ ಇತ್ತು. ನೋಡೋಣ ಹೇಗಾಗುತ್ತೆ ಜರ್ನಿ ಅಂತ ಹೇಳಿಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೆ. ಆ್ಯಂಡ್ ಕಾಫಿ ಎಲ್ಲ ಕುಡಿತಾ ಇದ್ವಿ. ಕಾಫಿ ತುಂಬ ಚೆನ್ನಾಗಿತ್ತು. ಅಲ್ಲಿ ಬೆಲ್ಲದ ಕಾಫಿ ಮಾಡ್ತಾಯಿದ್ರು. ಸೊ ಹಾಗಾಗಿ ಅಲ್ಲೇ ಸ್ಟಾಪ್ ಮಾಡಿದ್ವಿ. ಬೋರ್ಡ್ ನೋಡಿಬಿಟ್ಟು ಹೆಂಗೂ ಬೆಲ್ಲದ ಕಾಫಿ ಇಲ್ಲೇ ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು. ಸೊ ಮತ್ತೆ ಕಾಫಿ ಎಲ್ಲ ಕುಡಿದ್ಬಿಟ್ಟು ಇವಾಗ ಮತ್ತೆ ಹೊರಡ್ತಾ ಇದ್ದೀವಿ. ನಾವು ಆಲ್ರೆಡಿ ಮೇಲ್ಕೋಟೆ ರೋಡಿಗೆ ಬಂದ್ವಿ. ಗಾಡಿಗೆ ಫುಲ್ ಟ್ಯಾಂಕ್ ಪೆಟ್ರೋಲು ಮಾಡಿಸಿದ್ವಿ, ಬಟ್ ಆದ್ರೂ 1 ಲೀಟ್ರ್ ಎಕ್ಸ್ಟ್ರಾ ಇಟ್ಕೊಳ್ಳೋಣ, ಯಾಕೆಂದರೆ ನಾವು ಮೈಲೇಜ್ ಚೆಕ್ ಮಾಡಬೇಕು, 1 ಲೀಟ್ರಿಗೆ ಎಷ್ಟು ಮೈಲೇಜ್ ಕೊಡುತ್ತೆ ಅನ್ನೋದನ್ನು ನಮಗೆ ಗೊತ್ತಾಗಬೇಕಲ್ಲ ಅನ್ನೋ ಕಾರಣಕ್ಕೆ ಎಕ್ಸ್ಟ್ರಾ 1 ಲೀಟ್ರ್ ತೆಗೆದು ಗಾಡೀಲಿ ಇಟ್ಕೊಳ್ಳೋಣ ಅನ್ನೋ ಕಾರಣಕ್ಕೆ ಅಲ್ಲಿ ಅವರು ಪೆಟ್ರೋಲ್ ಹಾಕಿಸ್ಕೊಳ್ತಾಯಿದ್ರು ಬಾಟಲ್ಗೆ. ಸೊ ಚೆಕ್ ಮಾಡ್ಕೋಬೇಕಿತ್ತಲ್ಲ ಅಂತ. ಸೊ ಹಂಗೆ ಒಂದು ಗ್ರೀನರಿ ಸುತ್ತಲೂ ಎಲ್ಲ ಭತ್ತ, ಅಂದರೆ ಭತ್ತ ಹಾಕಿದ್ರು, ಚೆನ್ನಾಗಿತ್ತು ಆ ಗ್ರೀನರಿ. ಅದು ನೋಡೋದೇ ಒಂಥರ ಖುಷಿ ಅಲ್ಲ ಈ ಸೈಡೆಲ್ಲ ಬಂದರೆ. ಹಳ್ಳಿ ಸೈಡೆಲ್ಲ ಆ ನೋಟನೇ ಚಂದ ಅದು, ಆ ಹಸಿರು ಫುಲ್ಲು ಗ್ರೀನರಿ ಥರ ಇರುತ್ತೆ. ತುಂಬ ಖುಷಿ ಆಗ್ತಿತ್ತು ಅಲ್ಲಿ ನಿಂತ್ಕೊಂಡು. ಹಾಗೆ ಒಂದು ವೀಡಿಯೋ ಎಲ್ಲ ಮಾಡ್ಕೊಳ್ತಾ ಇದ್ದೆ ಅವ್ರು ಪೆಟ್ರೋಲ್ ಹಾಕ್ಸ್ಕೊ ಬರೋವರೆಗೂ. ಸೊ ಇದು ಮಂಡ್ಯ ಸೈಡ್ ಆಗಿರೋದ್ರಿಂದ ಎಲ್ಲಿ ನೋಡಿದ್ರು ನಿಮಗೆ ಬರೀ ಕಬ್ಬೇ ಕಾಣುತ್ತೆ, ಕಬ್ಬು ಬಿಟ್ಟು ಇನ್ನೇನು ಕಾಣಲ್ಲ ಅನಿಸುತ್ತೆ. ಕಬ್ಬು ಭತ್ತ ಜಾಸ್ತಿ ಇವೆ ನಮಗೆ ಕಾಣಿಸೋದಲ್ಲಿ, ಅಂದರೆ ಫುಲ್ಲು ಗ್ರೀನರಿ ಆಗಿರುತ್ತೆ. ಒಂದು ಫೋಟೋ ಶೂಟ್ಗಂತೂ ಸಖತ್ತಾಗಿರುತ್ತೆ ಈ ಪ್ಲೇಸಸ್ ಮಾತ್ರ, ಅಷ್ಟು ಚೆನ್ನಾಗಿತ್ತು. ಸೊ ನನಗೆ ಖುಷಿ ಆಗ್ತಿತ್ತು, ಅದನ್ನೇ ವೀಡಿಯೋ ಮಾಡ್ಕೊಳ್ತಾ ಇದ್ದೆ ಕಬ್ಬಿಂದೆಲ್ಲ.
ಸೊ ಮಂಡ್ಯ ಸೈಡ್ ಅದೇ ಅಲ್ವಾ ಫೇಮಸ್ಸು, ಕಬ್ಬು ಭತ್ತ ಇದೇ ಫೇಮಸ್ಸು. ಸೊ ಹಾಗಾಗಿ ಬರ್ತಾ ಹಾಗೆ ಜಕ್ನಳ್ಳಿ ಸರ್ಕಲ್ ಹತ್ರ ಬಂದ್ವಿ. ಅಲ್ಲಿ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಆಲ್ರೆಡಿ ಅಲ್ಲಿಗೆ ರೀಚ್ ಆಗೋಷ್ಟರಲ್ಲಿ 9 o'clock ಏನೋ ಆಗಿತ್ತು ಅನಿಸುತ್ತೆ. ಸೊ ಹಾಗಾಗಿ ತಿಂಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಸ್ಟಾಪ್ ಮಾಡಿದ್ವಿ. ನಾನು ದೋಸೆ ತೊಗೊಂಡೆ, ಅವ್ರು ನಾರ್ಮಲ್ ಎಲ್ಲೇ ಹೊರಗಡೆ ಹೋದರೂ ಇಡ್ಲಿ ವಡ ಅವ್ರಿಗೆ ಫೇಮಸ್ಸು. ಸೊ ಅದನ್ನ ತಿಂದರು. ತಿಂದ್ಬಿಟ್ಟು ನಾವು ಹೊರಡ್ತಾ ಇದ್ದೀವಿ. ಇವಾಗ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಅಲ್ಲೇ ಹೋಗಿ ತಿನ್ಬೋದಾಗಿತ್ತು, ಬಟ್ ಇಲ್ಲಿ ಸಿಟಿ ಹೆಂಗೂ ಅಲ್ಲೇ ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಟಿಫನ್ ಮಾಡ್ಕೊಂಡ್ವಿ. ಆ್ಯಂಡ್ ಇದು ಲಾಸ್ಟು ವೀಕಲ್ಲೇ ಇದು ವೈರಮುಡಿ ಬ್ರಹ್ಮೋತ್ಸವ ಅಂತೆಲ್ಲ ಮಾಡಿದರು, ಜಾತ್ರೆ ಆಗಿತ್ತಲ್ಲ. ಸೊ ಲೈಟಿಂಗ್ಸ್ ಎಲ್ಲ ಇನ್ನೂ ಹಾಗೇ ಇತ್ತು. ಸೊ ಜೋರಾಗಿ ಮಾಡಿದರು ಅಂತ ಅನಿಸುತ್ತೆ. ಹಾಗಾಗಿ ಅದನ್ನು ಹಂಗೆ ಕ್ಯಾಪ್ಚರ್ ಮಾಡ್ಕೋತದೆ ಲೈಟಿಂಗ್ಸ್ ಎಲ್ಲ. ಬಟ್ ನೈಟಲ್ಲಿ ಬಂದಿದ್ರೆ ಮಾತ್ರ ಸಖತ್ತಾಗಿ ಕಾಣೋದು ಲೈಟಿಂಗ್ಸ್ ಎಲ್ಲ, ಚೆನ್ನಾಗಿ ಅನ್ನಿಸ್ತಾ ಇತ್ತು. ಮೇ ಬಿ ಗ್ರ್ಯಾಂಡಾಗಿ ಮಾಡಿದರು ಅನಿಸುತ್ತೆ. ನಾವಿಲ್ಲಿ ಎಂಟ್ರೆನ್ಸ್ ಹತ್ರ ಬಂದ್ವಿ. ಆ ಮೇಲುಕೋಟೆ ಎಂಟ್ರೆನ್ಸ್ ಇದೆಯಲ್ಲ ದ್ವಾರ, ಸೊ ಅಲ್ಲಿಗೆ ಎಂಟ್ರಿ ಆದ್ವಿ. ನಾನು ಲಾಸ್ಟ್ ಟೈಮ್ ಯಾವಾಗೋ ಬಂದಿದ್ದು ನೆನಪಿಲ್ಲ, ತುಂಬ ವರ್ಷಗಳೇ ಆಗ್ಬಿಟ್ಟಿದೆ, ನಂಗೆ ಈ ಜಾಗನೇ ಮರ್ತೋದಂಗೆ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಮತ್ತೆ ನೋಡಲೇಬೇಕು ಅನ್ನೋ ಕಾರಣಕ್ಕೆ ಹೋಗ್ತಾ ಇರೋದು. ಯಾವಾಗೋ ಒಂದು 10-15 ಇಯರ್ಸ್ ಆಗಿರ್ಬೋದು ಅನಿಸುತ್ತೆ, 10 ಇಯರ್ಸ್ ಆಗಿದೆ, ಬಟ್ ಅದು ನೆನಪಿಲ್ಲ ನಮಗೆ. ಸೊ ಹಾಗಾಗಿ ಮತ್ತೆ ಇನ್ನೊಂದು ಸರಿ ನೋಡಬೇಕು ಅನ್ನೋ ಕಾರಣಕ್ಕೆ ಹೋಗ್ತಾಯಿದ್ವಿ. ಬೆಟ್ಟದ ಮೇಲೆ ಕಾಣಿಸ್ತಿದೆ ನೋಡಿ ಅದೆಲ್ಲ, ಆ ಡೆಕೋರೇಷನ್ಸ್ ಎಲ್ಲ ಹಾಗೆ ಇಟ್ಟಿದ್ರು ಜಾತ್ರೆದೆಲ್ಲ. ಒಂಥರ ಖುಷಿ ಅನ್ನಿಸ್ತಿತ್ತು. ಸಂಡೇ ಆಗಿರೋದ್ರಿಂದ ಜನ ಬೇರೆ ಫುಲ್ ಇದ್ದರು ಒಳಗಡೆ ಎಲ್ಲ, ನೋಡ್ತಾ ಇರ್ಬೋದು ಜನ ಎಲ್ಲ.
ಏಕೆ ನೀನು ತಿನ್ಬೇಕು?
ಸಿದ್ದರಾಮಯ್ಯ ಬಿಟ್ಟಿ ಕೊಡೋದು ನಿಲ್ಲಿಸ್ಬಿಟ್ಟವನ ಈಗ. ಬೆಟ್ಟದ ಮೇಲೆ ಯಾಕೆ ಹೋಗ್ತಾರೆ ದೇವಸ್ಥಾನ ಅಂದರೆ ಹಿಂಗೆ ಇದಕ್ಕೆ
ಕರಗಿಸ್ಲಿ ಅಂತ.
ಹೊಡಿಯಪ್ಪ ತಿಂದ್ಬಿಟ್ಟು ತಿಂದ್ಬಿಟ್ಟು ಕೂತಿರ್ತಾರೆ. ಹಿಂಗಾರು ಹೊಸಿ ಕರಗಿಸ್ಲಿ ನಾವು ನೋಡ್ಕೊ.
ಅಲ್ಲಿ ಕೆಳಗಡೆ ಎಲ್ಲ ಪೂಜೆ ಮಾಡಿಕೊಂಡು ಸ್ಟೆಪ್ಸ್ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನನಗೆ ಸ್ಟೆಪ್ಸ್ ನೋಡಿ ಫುಲ್ಲು ಭಯ ಸ್ಟಾರ್ಟ್ ಆಯಿತು, ಏಕೆಂದರೆ ಅದು ಸಮ ಇಲ್ಲ. ಸೊ ಮೇಲೆ ಅಪ್ ಥರ ಇದೆ, ಡೌನಿಂದ ಮೇಲ್ಗಡೆ ಹೋಗೋ ಥರ ಇದೆಯಲ್ವಾ. ಸೊ ಸ್ಟೆಪ್ಸ್ ಎಲ್ಲ ತುಂಬ ಗ್ಯಾಪಲ್ಲಿ ಹೈಟಲ್ಲಿತ್ತು, ಹತ್ತಕ್ಕಾಗ್ತಾ ಇರಲಿಲ್ಲ. ಅದು ಅಭ್ಯಾಸ ಇರೋರಿಗೆ ಓಕೆ, ನಾವು ಅವಾಗ ತಾನೇ ಜಸ್ಟ್ ತಿಂಡಿ ಬೇರೆ ಮಾಡಿದ್ವಾ, ನಂಗೆ ಹತ್ತೋದಕ್ಕೆ ಆಗ್ತಾ ಇರಲಿಲ್ಲ. ಮೊದಲೆಲ್ಲ ಹೋಗ್ತಾ ಇದ್ವಿ ಕಾಲೇಜ್ ಡೇಸಲ್ಲೆಲ್ಲ, ಬೆಟ್ಟಕ್ಕೆಲ್ಲ ಹೋದಾಗ ಅಷ್ಟು ಟಯರ್ಡ್ನೆಸ್ ಅನ್ನಿಸ್ತಾ ಇರಲಿಲ್ಲ. ಬಟ್ ಇವಾಗಂತೂ ಎಲ್ಲೂ ಹೋಗದೆ ಇರೋ ಕಾರಣ ಒಂದೇ ಸರಿ ಹಿಂಗೆ ಹೋಗ್ತಾ ಇದ್ದೀವಿ ಅಂದಾಗ ಫುಲ್ಲು ಕಾಲೆಲ್ಲ ಪೇಯ್ನ್ ಬರ್ತಾಯಿತ್ತು. ಆದರೂ ಫೈನಲಿ ಹೇಗೋ ದೇವ್ರು ನೆನ್ಸ್ಕೊಂಡು ಮೇಲುವರೆಗೂ ಬಂದ್ವಿ. ಇವತ್ತು ಸಂಡೇ ಆಗಿರೋದ್ರಿಂದ ಜಾತ್ರೆ ಬೇರೆ ಆಗಿತ್ತಲ್ಲ, ಸೊ ರೀಸೆಂಟಾಗಿ, ಹಾಗಾಗಿ ತುಂಬ ಜನ ರಶ್ ಇದ್ದರು. ಸೊ ಕ್ಯೂ ಸಿಸ್ಟಮಲ್ಲಿ ನಿಂತಿದ್ವಿ. ಆ್ಯಕ್ಚುಲಿ ನಡ್ಕೊಂಡು ಬಂದು ಒಂದೇ ಸರಿ ದರ್ಶನಕ್ಕೆ ಹೋಗಿ ಬಂದುಬಿಟ್ರೆ ಏನೂ ಅನ್ಸಲ್ಲ, ಬಟ್ ಅಲ್ಲಿ ನಿಂತ್ಕೊತೀವಿ ಗೊತ್ತಾ, ಹತ್ಬಿಟ್ಟು ಬಂದು, ಅದಂತೂ ಹೆವಿ ರಿಸ್ಕ್ ಆಗುತ್ತೆ. ಬಟ್ ಆದರೂ ನಿಂತಿದ್ವಿ, ಏನೂ ಮಾಡೋಕ್ಕಾಗಲ್ಲ, ಜನ ಇದ್ದರು. ಸೊ ಹಾಗೆ ಮೇಲ್ಗಡೆ ನಿಂತ್ಕೊಂಡು ಆ ವೀವಿಂಗ್ ನೋಡ್ಬೋದು ನೀವು, ಮನೆಗಳಾಗಿರ್ಬೋದು, ಅಲ್ಲಿ ಕಲ್ಯಾಣಿ ಕೂಡ ಕಾಣುತ್ತೆ ಮೇಲ್ಗೆ ಟಾಪ್ ಹತ್ತಿದ್ರೆ. ಸೊ ಅದನ್ನೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ತಿದ್ದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ಅಂತ. ಸೊ ಕಲ್ಯಾಣಿ ಕೂಡ ಅಲ್ಲಿಗೆ ಕಾಣುತ್ತೆ. ತುಂಬ ಜನ ಬರ್ತಾಯಿದ್ರು, ಹೋಗ್ತಾಯಿದ್ರು. ಆ ಸ್ಟೆಪ್ಸ್ ಹತ್ತೋದೇ ಒಂದು ರಿಸ್ಕ್ ಅನ್ಸ್ಬಿಡ್ತಾಯಿತ್ತು.
ವಿಡಿಯೋ ಅಲೋ ಇಲ್ವೋ?
ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಆ್ಯಕ್ಚುಲಿ ಒಳಗಡೆ ವೀಡಿಯೋ ಅಲೋ ಇಲ್ಲ, ಸೊ ಹಾಗಾಗಿ ವೀಡಿಯೋನ ಮಾಡ್ಕೊಳ್ಳಿಲ್ಲ. ಇಲ್ಲಿ ಕಲ್ಯಾಣಿ ಹತ್ರ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಫಿಶ್ಶು ಎಷ್ಟೊಂದಿದೆ ಅಂತ, ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೆ. ಎಷ್ಟು ಕಾಲಿಡೋಕ್ಕೂ ಒಂಥರ ನನಗೆ ಭಯ ಆಗ್ತಿತ್ತು, ಹಂಗೆ ನಂಗೆ ಫಿಶ್ ಅಂದರೆ ಭಯ ನನಗೆ. ಸೊ ಹಾಗಾಗಿ ಹಂಗೆ ಕ್ಯಾಪ್ಚರ್ ಮಾಡಿ ದೂರ ನಿಂತ್ಕೊಂಡೆ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ. ಅಲ್ಲಿ ಗಂಗೆ ಪೂಜೆ ಕೂಡ ಮಾಡ್ಕೊಂಡು ಇಲ್ಲಿ ಮೇಲ್ಗಡೆ ಮಂಟಪದ ಹತ್ರ ಬಂದು ಕುತ್ಕೊಳ್ಳೋಣ ಅಂತ ಕುತ್ಕೊಂಡ್ವಿ. ಅಲ್ಲೇ ಸ್ವಲ್ಪ ಒಂದು ವೀಡಿಯೋಸ್ ಎಲ್ಲ ಮಾಡ್ಕೊಂಡೆ ನಾನು. ಸೊ ಇಲ್ಲಿ ಶೂಟಿಂಗ್ ನಡೀತಾ ಇತ್ತು, ಒಂದು ಅದು ಶಾರ್ಟ್ ಮೂವಿ ಮತ್ತು ಇನ್ನೊಂದು ಎರಡು ಇದು ಏನಪ್ಪ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಮಾಡಿಸ್ತಾ ಇದ್ರು. ಸೊ ಅದನ್ನೆಲ್ಲ ನೋಡ್ತಾ ಇದ್ದೆ. ಅಲ್ಲಿ ಒಂದು ನಾವು ಕೂತಿದ್ವಲ್ಲ ಆ ಜಾಗದಲ್ಲಿ ಒಂದು ಮಾಡ್ತಾಯಿದ್ರು, ಬಟ್ ಅದನ್ನು ನಾನು ಕ್ಯಾಪ್ಚರು ಇಲ್ಲಿ ತೋರಿಸ್ತೀನಿ ನೋಡಿ. ಇದು ಈ ಕಡೆ ಒಂದು ಮತ್ತು ಆ ಕಡೆ ಒಂದು, ಸ್ವಲ್ಪ ದೂರ ಇತ್ತಲ್ಲ ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ಝೂಮ್ ಮಾಡಿ ಕ್ಯಾಪ್ಚರ್ ಮಾಡ್ತಿದ್ದೆ. ಸೊ ಎಲ್ಲ ಮುಗಿಸ್ಕೊಂಡು ರೀಲ್ಸ್ ಎಲ್ಲ ಮಾಡಿಕೊಂಡು ನಾವು ಇವಾಗ ಹೊರಟ್ವಿ ದೇವಸ್ಥಾನದಿಂದ. ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಬಿಟ್ಟಾಗಲೇ ನಾವು 11 o'clock ಏನೋ ಆಗಿತ್ತು ಅಂತ ಅನಿಸುತ್ತೆ ಮೇಲ್ಕೋಟೆ ಬಿಟ್ಟಾಗ. ಈಗ ನೆಕ್ಸ್ಟು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕಲ್ಲ, ಹಾಗಾಗಿ ಹೊರಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ವಿ. ತುಂಬ ಹೊತ್ತೇನು ಕೂತ್ಕೊಳ್ಳೋದು, ಒಂದು ಹಾಫ್ ಆನ್ ಅವರ್ ಕೂತಿದ್ವಿ ಅಷ್ಟೇ ಅಲ್ಲಿ ಕಲ್ಯಾಣಿ ಹತ್ರ. ಈಗ ನಾವು ಮೈಸೂರು ಬಂದ್ವಿ. ಚಾಮುಂಡಿ ಬೆಟ್ಟದ ರೋಡಲ್ಲಿ ಇದ್ದೀವಿ, ಹೋಗ್ತಾ ಇದ್ದೀವಿ ಇವಾಗ ಚಾಮುಂಡಿ ಬೆಟ್ಟದ ರೋಡಲ್ಲಿ. ಹೆವಿ ಬಿಸಿಲಿತ್ತು. ಇಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಬೆಟ್ಟಕ್ಕೆ ಹೋಗೋಣ, ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲೂ ನೋಡ್ಬೋದು ಹೆವಿ ಟ್ರಾಫಿಕ್ ಇತ್ತು, ರೋಡಲ್ಲೇ ಅಷ್ಟು ಬ್ಲಾಕ್ ಆಗಿತ್ತು. ಯಾಕೆಂದರೆ ರೋಡ್ ಪಾರ್ಕಿಂಗ್ಗೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಕೆಲವರೆಲ್ಲ ಅಲ್ಲೇ ರೋಡ್ ಸೈಡಲ್ಲೇ ಪಾರ್ಕ್ ಮಾಡಿಬಿಟ್ಟಿದ್ರು. ತುಂಬ ಟ್ರಾಫಿಕ್ಕು.
ಇನ್ನು ಅದಕ್ಕೆ ಹೋದ್ರೆ ಅದು ಆಗಲ್ಲ ಅನ್ಸುತ್ತೆ.
ಇಲ್ಲ, ದೇವ್ರಿಗೆ ತೋರ್ಬಾ.
ದರ್ಶನಕ್ಕೆ ಹೋಗೋದು ಬೇಡ ಅಂತನಾ?
ಹಾ, 2 ಗಂಟೆ ಕ್ಲೋಸ್ ಅಂತ ಎಲ್ಲೈತೆ 2 ಗಂಟೆ.
ಸೊ ಒಳಗಡೆ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಈ ಥರ ಅಮ್ಮನ ಮೂರ್ತಿನ ಕೂರಿಸಿದ್ರು. ಸೊ ಇದನ್ನೇ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡೆ, ಯಾಕೆಂದರೆ ಒಳಗಡೆ ವೀಡಿಯೋ ಅಲೋ ಇಲ್ಲ. ಸೊ ಹಾಗಾಗಿ ಇಲ್ಲೇ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂತ ಆಚೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಇಲ್ಲೂ ಹೆವಿ ಕ್ಯೂ ಇತ್ತು, 1 ಅವರ್ ನಿಂತಿದ್ದೀವಿ. ಅದು ಸ್ಪೆಷಲ್ ಎಂಟ್ರಿಲಿ ಬಂದು ಒಬ್ರಿಗೆ 100 ರುಪೀಸ್ ಚಾರ್ಜ್ ಮಾಡ್ತಾರೆ. ಅದ್ರಲ್ಲಿ ಬಂದ್ರೂ 1 ಅವರ್ ಕ್ಯೂನಲ್ಲಿ ನಿಂತ್ಕೊಂಡು ಬಂದು ದರ್ಶನ ಮಾಡಿದ್ದೀವಿ.
ದರ್ಶನ ಎಲ್ಲ ಚೆನ್ನಾಗಾಯಿತು, ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ ಇವಾಗ. ಮನೆಗೆ ಹೊರಡೋಣ, ಇನ್ನೇನು ಟೈಮ್ ಆಯಿತು. ನಾವಲ್ಲಿ ಬೆಟ್ಟ ಬಿಟ್ಟಾಗ 3 ಗಂಟೆನೋ ಆಗಿತ್ತು ಅಂತ ಅನಿಸುತ್ತೆ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ಟ್ರಾಫಿಕ್ ತುಂಬಾ ಇತ್ತು, ಮತ್ತು ಆಚೆ ಬರೋದಕ್ಕೂ ಅಷ್ಟೇ ಟ್ರಾಫಿಕ್ ಇತ್ತು ನಮಗೆ. ಬಟ್ ಅಮ್ಮನ ದರ್ಶನ ಆಯ್ತಲ್ಲ, ಅಷ್ಟು ಗಂಟೆಗಟ್ಟಲೆ ನಿಂತ್ಕೊಂಡು ಕಾಯ್ದಿದ್ದಕ್ಕೂ ಅಮ್ಮನ ನೋಡ್ತೀವಲ್ಲ, ಅದೇ ಒಂದು ಖುಷಿ, ಆ ನೋವೆಲ್ಲ ಮರ್ತೇ ಹೋಗ್ಬಿಡತ್ತೆ. ಸೊ ಹಾಗೆ ಬರ್ತಾ ಯುವರಾಜ್ ಸಿಲ್ಕ್ ಹೌಸ್ನ ನಾನು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಸೊ ಒಂದ್ಸರಿ ವಿಸಿಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿದ್ದೆ. ಬಟ್ ನನಗೆ ಯಾವುದು ಕಲೆಕ್ಷನ್ಸ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಬಟ್ ನಾನೇನು ಪರ್ಚೇಸ್ ಮಾಡಲಿಲ್ಲ. ಸುಮ್ಮನೆ ಹೆಂಗಿದ್ರು ಬಂದಿದ್ದೀವಲ್ಲ, ಅದೇ ರೋಡಲ್ಲೇ ಹೋಗ್ತಾ ಇದ್ವಿ. ಸೊ ಕಾಣಿಸ್ತಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಸ್ಟಾಪ್ ಮಾಡಿ ಒಳಗಡೆ ಹೋದೆ. ಬಟ್ ನಂಗೆ ಅಷ್ಟೊಂದು ಕಲೆಕ್ಷನ್ಸ್ ಏನು ಇಷ್ಟ ಆಗಲಿಲ್ಲ, ನಾನೇನು ಪರ್ಚೇಸ್ ಮಾಡಲಿಲ್ಲ, ವಾಪಸ್ ಬಂದುಬಿಟ್ವಿ. ಮತ್ತು ಅಲ್ಲಿಂದ ಬರ್ತಾ ಮೈಸೂರಲ್ಲಿ ಫೇಮಸ್ ಆಗಿರೋ ಹೋಟೆಲ್ ಹನುಮಂತು ಅಲ್ಲಿಗೆ ಹೋದ್ವಿ. ಸೊ ಪಲಾವ್, ಮಟನ್ ಪಲಾವ್, ಚಿಕನ್ ಪಲಾವ್ ಎಲ್ಲ ಫೇಮಸ್ ಅಲ್ವಾ, ಸೊ ಇಲ್ಲಿ ಹಾಗಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ್ವಿ. ಮಟನ್ ಪಲಾವ್ ಖಾಲಿ ಆಗಿಬಿಟ್ಟಿತ್ತು, ಯಾಕೆಂದರೆ ನಾವು ಹೋದಾಗಲೇ 3:30 4 ಗಂಟೆ. ಆದರೂ ನಮಗೆ ಚಿಕನ್ ಪಲಾವ್ ಒಂದು ಪ್ಲೇಟ್ ಸಿಕ್ತು. ಆ್ಯಂಡ್ ಚಿಕನ್ ಫ್ರೈ ಮತ್ತು ಪೆಪ್ಪರ್ ಚಿಕನ್ ಏನೋ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ಬಟ್ ನಮ್ಮ ಮನೆಯವ್ರು ಆಲ್ರೆಡಿ ಎಲ್ಲ ಟೇಸ್ಟ್ ಮಾಡಿದ್ದಾರೆ. ಅವ್ರು ಫಸ್ಟು 1.5 ಇಯರು ಮೈಸೂರಲ್ಲೇ ಇದ್ದಿದ್ದರಿಂದ ಅವ್ರಿಗೆ ಟೇಸ್ಟ್ ಗೊತ್ತು. ಬಟ್ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಇವರೇ ಹನುಮಂತಪ್ಪ ಅಂದರೆ ಇವರೇ ಹೋಟೆಲ್ಲು. ಸೊ ಅವ್ರದ್ದು ಫೋಟೋಸ್ ಎಲ್ಲ ಹಾಕಿದ್ರು, ಅದನ್ನೇ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೆ. ಇವ್ರು ನಡೆಸ್ತಿದ್ದು ಹೋಟೆಲ್ ಇದು ಹಳೇ ಕಾಲದ್ದು, ಈಗಲೂ ಹಾಗೇ ಇದೆ, ಅಲ್ಲೇ ಮಾಡ್ತಾ ಇದ್ದಾರೆ. ಸೊ ಸ್ವಲ್ಪ ಚಿಕ್ಕದು ಅನಿಸುತ್ತೆ, ಬಟ್ ಇಲ್ಲಿ ಫೇಮಸ್ಸು ಊಟಕ್ಕೆಲ್ಲ ಮಟನ್ ಪಲಾವ್, ಚಿಕನ್ ಪಲಾವ್ ಅಂದ್ರೇ ಹನುಮಂತು ಪಲಾವ್ ಅಂತಲೇ ಫೇಮಸ್ ಅಲ್ಲ ಮೈಸೂರಲ್ಲಿ. ಸೊ ಜನ ಚಿಕ್ಕದಾದ್ರೂ ಬಂದು ಟೇಸ್ಟ್ಗೋಸ್ಕರನಾದ್ರು ಬಂದು ತಿನ್ಕೊಂಡು ಹೋಗ್ತಾರೆ ಇಲ್ಲಿ. ಸೊ ಅದ್ರ ಪ್ರೈಸಸ್ ಎಲ್ಲ ಇಲ್ಲಿ ಹಾಕಿದ್ರು. ಸೊ ಅದನ್ನೇ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಯಾರಾದರೂ ಮೈಸೂರು ಕಡೆ ಹೋದರೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ಸೊ ಇಲ್ಲೊಂದು 2 ಟೇಬಲ್ಲು ಮತ್ತು ಒಳಗಡೆ ಒಂದು ಟೇಬಲ್ ಇದೆ, ಅದಷ್ಟೇ ಸ್ಪೇಸ್ ಇರೋದು. ಸೊ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಇಲ್ಲಿ ಅಡುಗೆ ಒಲೆ, ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ತಾರೆ ಇವರು. ಸೊ ಹಾಗಾಗಿ ಆ ಟೇಸ್ಟ್ ಹಂಗೆ ಬರುತ್ತೆ ಸೌದೆ ಒಲೆಯಲ್ಲಿ ಮಾಡಿದ್ರೆ. ಸೊ ಊಟ ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಸೊ ತಿನ್ಕೊಂಡು ಈಗ ಬ್ಯಾಂಗ್ಳೂರ್ ಕಡೆ ಹೊರಟ್ವಿ. ಟೈಮ್ ಆಗಿಬಿಟ್ಟಿತ್ತು. ನಾವು ಮೈಸೂರು ಬಿಟ್ಟಾಗಲೇ 5:30 ಏನೋ ಆಗಿತ್ತು ಅಂತ ಅನಿಸುತ್ತೆ. ಸೊ ಹೋಗೋಷ್ಟರಲ್ಲಿ ತುಂಬ ಲೇಟ್ ಆಗೇ ಆಗುತ್ತೆ, 8:30 9 ಗಂಟೆ ಅಂತೂ ಆಗೇ ಆಗುತ್ತೆ ಬ್ಯಾಂಗ್ಳೂರು ರೀಚ್ ಆಗೋಷ್ಟರಲ್ಲಿ, ಆ ಟ್ರಾಫಿಕಲ್ಲಿ ಹೋಗೋಷ್ಟರಲ್ಲಿ. ಸೊ ಬಿಸಿಲು ಇನ್ನೂ ಇತ್ತು, 5:30 ಆದರೂ ಬಿಸಿಲೇ ಕಮ್ಮಿ ಆಗಿರಲಿಲ್ಲ. ಸೊ ಹೊರಟ್ವಿ. ಸೊ ಇಲ್ಲಿಗೆ ನನ್ನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಪೂರ್ತಿ ಜಾಸ್ತಿ ನಾನು ವಾಯ್ಸ್ ಓವರ್ನೇ ಕೊಟ್ಟಿದ್ದೀನಿ, ಯಾಕೆಂದರೆ ಹೊರಗಡೆ ಮಾತಾಡೋದಕ್ಕಾಗ್ತಾಯಿರಲ್ಲ, ವೀಡಿಯೋ ಮಾಡ್ಕೊಂಡಿದ್ದೆ ಹೆಚ್ಚು ಅನ್ನಿ. ಯಾಕೆಂದರೆ ಬೈಕಲ್ಲಿ ಹೋಗಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಳೋದಾಗಿರ್ಬೋದು, ಹೊರಗಡೆ ಹೋದಾಗ ವೀಡಿಯೋ ಮಾಡ್ಕೊಳ್ಳೋದಾಗಿರ್ಬೋದು, ತುಂಬ ರಿಸ್ಕ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಎಷ್ಟು ಆಗುತ್ತೋ ಅಷ್ಟು ಸಾಧ್ಯತೆ ವೀಡಿಯೋ ಮಾಡಿಕೊಂಡು ನಾನು ಅದಕ್ಕೆ ವೀಡಿಯೋನ ವಾಯ್ಸ್ ಓವರ್ನ ಕೊಟ್ಟಿದ್ದೀನಿ.